ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಐತಿಹಾಸಿಕ ಕೆರೆಯೇ ಜನರ ಜೀವಾಳ. ಈ ಕೆರೆಯ ಸುತ್ತಲೂ ಗಿಡ ಗಂಟಿ ಹಾಗೂ ಕಸ ಬೆಳೆದಿದ್ದು ಗಬ್ಬೆದ್ದು ನಾರುತ್ತಿರುವುದರಿಂದ ಕೆರೆಯ ಸೌಂದರ್ಯ ಹಾಳಾಗುತ್ತಿದೆ ಎಂದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಜ್ಯ ಸರ್ಕಾರದ ಸುಮಾರು 5 ಕೋಟಿ ಅನುದಾನದಲ್ಲಿ ಕೆರೆಯ ಜೀರ್ಣೋದ್ಧಾರ ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯ ವಾತಾವರಣದಲ್ಲಿ ವಾಕಿಂಗ್ ಮಾಡಬೇಕೆಂಬ ಸದುದ್ದೇಶದಿಂದ ಈ ಕೆರೆಯ ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ನಿರ್ಮಾಣ ಮಾಡಲಾಗಿದೆ. ಬೆಳಗ್ಗೆ ಮತ್ತು ಸಾಯಂಕಾಲ ಮಹಿಳೆಯರು, ಮಕ್ಕಳೆನ್ನದೆ ಎಲ್ಲರೂ ವಾಕಿಂಗ್ ಮಾಡಲು ಬರುತ್ತಾರೆ. ಆದರೆ ಕೆರೆಯ ಸುತ್ತಲೂ ಅಹಿತಕರ ವಾತಾವರಣ ನಿರ್ಮಾಣವಾಗುತ್ತಿದ್ದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ವಿಶ್ರಾಂತಿ ಪಡೆಯಲು ಕುಳಿತುಕೊಳ್ಳುವ ಆಸನಗಳು ಸಂಪೂರ್ಣ ಹಾಳಾಗಿ ಹೋಗಿವೆ. ರಾತ್ರಿ ಸಮಯದಲ್ಲಿ ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲದೆ ಅವ್ಯವಸ್ಥೆಯ ತಾಣವಾದ ಹಾರುಗೇರಿ ಕೆರೆಯ ಸುತ್ತಲೂ ಸಾರಾಯಿ ಪ್ರಿಯರು ಕುಡಿದು ಮದ್ಯದ ಬಾಟಲ್ಗಳನ್ನು ಅಲ್ಲೇ ಎಸೆದು ಹೋಗಿದ್ದು ಅಂದಗೆಡಿಸುತ್ತಿದೆ. ಕುಡುಕರ ಹಾಗೂ ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗುವ ಮುಂಚೆ ಪುರಸಭೆಯ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಅಭಿವೃದ್ಧಿಗಾಗಿ ಬಳಸಿದ ಸರ್ಕಾರದ ಹಣ ವ್ಯರ್ಥ ಮಾಡದೆ ಪುರಸಭೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಕೂಡಲೇ ಸ್ವಚ್ಛಗೊಳಿಸುವ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹಿರಿಯ ನಾಗರಿಕರ ಜೊತೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಆಧಾರ್ ಹಿರಿಯರ ನಾಗರಿಕರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಗುಡಿಸಿ ಎಚ್ಚರಿಕೆ ನೀಡಿದರು.
ಹಾರುಗೇರಿ ಕೆರೆ ಇವತ್ತು ಒಂದು ಕೊಳಚೆ ಪ್ರದೇಶವಾಗಿ ಕಂಡು ಬರುವುದು ನೋಡಿದರೆ ಬಹಳ ಖೇದಕರ ಅನಿಸುತ್ತದೆ. ಪುರಸಭೆಯವರ ಆದ್ಯ ಕರ್ತವ್ಯ ಏನಂತಂದ್ರ ಇದನ್ನು ಸ್ವಚ್ಛವಾಗಿ ಇಡುವುದು ಅವರ ಆದ್ಯ ಕರ್ತವ್ಯ. ಆ ನಂತರ ಇಲ್ಲಿ ಅವ್ಯವಹಾರ ಆಗದಂತೆ, ಅನೈತಿಕ ಚಟುವಟಿಕೆಗಳು ನಡೆದಂತೆ ನೋಡಿಕೊಳ್ಳುವುದು ಸಹಿತ ಇವತ್ತು ಪುರಸಭೆ ಮತ್ತು ಸಾರ್ವಜನಿಕರ ಕರ್ತವ್ಯ ಆಗಿದೆ. ಹಾಗಾಗಿ ಪ್ರತಿ ತಿಂಗಳಾದರೂ ಇಲ್ಲಿ ಏನ್ ಮಾಡಬೇಕಾಗುತ್ತದೆ ಅಂದ್ರೆ ಸ್ವಚ್ಛತಾ ಅಭಿಯಾನವನ್ನು ಪುರಸಭೆಯವರು ಕೈಗೊಳ್ಳಬೇಕು. ಇಲ್ಲವಾದರೆ ಸಾರ್ವಜನಿಕ ಹಿರಿಯ ನಾಗರಿಕರು ನಾವೇ ಸ್ವಚ್ಛತೆಯನ್ನು ಕೈಗೊಳ್ಳುವಂತ ಅನಿವಾರ್ಯತೆ ಬಂದು ಒದಗುತ್ತದೆ. ಹಾಗಾಗಿ ಹಿರಿಯರ ಕೈಯಲ್ಲಿ ಏನಂದ್ರೆ ಒಂದು ಕಸಬರಿಗೆ ಹಿಡಿಯಲಿಕ್ಕೆ ಹಚ್ಚಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಪುರಸಭೆಗೆ ನಾನು ಆಗ್ರಹ ಮಾಡುತ್ತೇನೆ. ನೋಡ್ರಿ, ದಾರು ಕುಡಿಬಾರ್ದು ಅನ್ನೋದು ಇದು ದಾರು ಕುಡಿಯುವಂತ ಸ್ಥಳ ಇದು ಸ್ಥಳ ಅಲ್ಲ. ಸಾರ್ವಜನಿಕರಿಗೆ ವಾಯು ವ್ಯವಹಾರಕ್ಕೆ, ಹಿರಿಯರಿಗೆ, ಮಕ್ಕಳಿಗೆ, ಕುಟುಂಬರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಆ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ ಕೆರೆ ಒಬ್ಬೆ ಮೇಲೆ. ಇಲ್ಲಿ ಕುಡುಕರು ಬಂದು ಕುಡಿತಾ ಇದ್ರೆ ಅದಕ್ಕೆ ತಕ್ಕ ಶಾಸ್ತಿಯನ್ನು ಕುಡಿದವರನ್ನ, ಕುಡಿದೇ ಇದ್ದಂತ ತಿರುಗಾಡೋರು ಅವರು ಎಚ್ಚರಿಕೆ ಕೊಡುವುದು ಆಗಬೇಕು. ಸಾಮಾಜಿಕ ಹೊಣೆಗಾರಿಕೆ ಅಂತ ಮೆರಿಬೇಕು. ಕುಡಿತಾರತ್ ಹಾಗೆ ಬಿಡೋದಲ್ಲ, ಅವರಿಗೆ ದಂಡ ಕಟ್ಟೋದಾಗಲಿ, ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ತಿಳಿಸೋದಾಗಲಿ, ಪುರಸಭೆಗೆ ತಿಳಿಸೋದಾಗಲಿ ಸಾರ್ವಜನಿಕರು ಮಾಡಬೇಕಾಗುತ್ತದೆ. ಆ ನಂತರ ಕನಿಷ್ಠ ವಾರದಾಗ ಒಂದು 3 ಸಲ ಆದರೂ ಪುರಸಭೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಏನಂತಂದ್ರೆ ಸರ್ಪ್ರೈಸ್ ವಿಸಿಟ್ ಮಾಡಬೇಕು. ಅವಾಗ ಮಾತ್ರ ಏನಾಗ್ತದೆ, ಇಲ್ಲಿ ಕೇಳೋರದಾರ ತಿಳ್ಕೊಂಡು ಭಯದಿಂದ ಅಂತ ಏನಂತಂದ್ರೆ ಕೆಟ್ಟ ಚಟುವಟಿಕೆಗಳು ಇಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹಿರಿಯ ನಾಗರಿಕರ ಕಲ್ಯಾಣ ಸಂಸ್ಥೆಯಿಂದ ಆಗ್ರಹಿಸ್ತಾ ಇದ್ದೇನೆ.